ತರಕಾರಿ ಬೇವಾ ತರಕಾರಿ. ಏ ಕಮಲಕ್ಕ, ತರಕಾರಿ ಬಂದವಕ್ಕ, ತಗೋಬಾ ಅಕ್ಕ. ತರಕಾರಿ ರೇ ತರಕಾರಿ, ಟೊಮೆಟೊ, ನುಗ್ಗಿಕಾಯಿ, ಉಳ್ಳಾಗಡ್ಡಿ, ಬದ್ನಿಕಾಯಿ ಎಲ್ಲ ಅದಾವ್ರಿ. ಏನ್ ಬೇಕು ತಗೋಬರ್ರಿ ಅಕ್ಕಾರ, ಬರ್ರಿ ಅನ್ನಾರ, ಬರ್ರಿ ಅನ್ನಾರ. ಏ ಗಿರ್ಜಕ್ಕ, ಕಮಲಕ್ಕ, ಬರ್ರಿ ಅಕ್ಕ, ತಗೋಬರ್ರಿ. ಬರ್ರಿ ಅಕ್ಕ. ನೋಡ್ರಿ, ನೀವು ತಗೋತಾರಂತ ಅಲ್ಲಿಂದ ಇಲ್ಲಿ ಮಟ್ಟ ದಬ್ಕೊಂತ ಬಂದಿನಿ. ಗಿರ್ಜಕ್ಕ ಬಾರ ಅಕ್ಕ, ಮೊನ್ನೆ ಹೇಳಿದ್ದೆಲ್ಲ ಈ ಕಡೆ ಬಾ ಅಂತೇಳಿ ಈ ಕಡೆ ಬಂದೆ. ನೀ ನನ್ ಒಳಗ್ ಕದ ಹಾಕೊಂಡ್ ಕುಂತಿಲ್ಲ. ಗಿರ್ಜಕ್ಕ, ಕಮಲಕ್ಕ, ಬರ್ರಿ ಅಕ್ಕ. ಎಲ್ಲಾ ತರ ಕಾಯಿಪಲ್ಯ ಐತಿ, ಏನ್ ಬೇಕು ತಗೋಬರ್ರಿ. ಬೀನ್ಸ, ಕ್ಯಾರೆಟ್, ಡಬ್ಬುಕಾಯಿ, ಹೀರಿಕಾಯಿ, ಚೌಳಿಕಾಯಿ ಎಲ್ಲಾ ತಗೊಂಬಂದೇನಿ. ನಿಮ್ಗೆ ಏನೇನ್ ಬೇಕು ಎಲ್ಲಾ ತಗೋಬರ್ರಿ.
ಹಾ, ನಾ ಬಂದು ಬಂದು ರೀ. ಅತ್ತಿರಿ, ಅತ್ತಿರಿ, ಕಾಯಿಪಲ್ಲೆ ಬಂದತ್ ನೋಡ್ರಿ ಅತ್ತಿ. ತರಕಾರಿ ಏನೇನ್ ತಗೋಬೇಕ್ರತಿ? ಬಾ ಅಣ್ಣ, ಇಲ್ಲೇ ಬಾ, ಮುಂದ್ ಬಾ.
ಸರಿ ಅವ್ವ, ಬನ್ನಿ ಬನ್ನಿ.
ಅಯ್ಯ ಸಿದ್ದಪ್ಪನ, ನೀನಾ? ಏನ್ ಕಾಯಿಪಲ್ಲೆ ಮಾರಾಕತ್ತೇನ ನಾ ಈಗ?
ಹೌದು ಅಕ್ಕ, ಕಾಯಿಪಲ್ಯ ಮಾರಾತನು. ಹೊಲ್ದಾಗ ಆಗಿತ್ತಲ್ಲ, ಅದೆಲ್ಲ ಮಾರಿ ಈ ಕಡೆ ಬಂದನು. ತಗೋಬರ್ರಿ ಅಕ್ಕ, ಏನೇನ್ ಬೇಕು ಅವನ್ನೆಲ್ಲ ತಗೋಬರ್ರಿ. ಎಲ್ಲ ತಗೊಂಬಂದ. ನಂಗೆ ಗಿರ್ಜಕ್ಕ ಹೇಳಿ ನನಗ, ಈ ಕಡೆ ಬಾ ಏನ, ಆ ಕಡೆನೂ ಹೋಗಿ ಬರ್ರಿ, ಈ ಕಡೆ ಅಟ ಬಾ ಅಂದ್ಲು. ಅದಕ್ಕಾಗಿ ಎಲ್ಲಾ ತರ ಐಟಮ್ ತಗೊಂಬಾ ಇಲ್ಲಿ, ಫಸ್ಟ್ ನಾವ್ ತಗೋತೇವ ಅಂದ್ಲು. ಅದಕ್ಕೆ ಎಲ್ಲಾ ತರ ತಗೊಂಬಂದ ನೋಡಿ ಅಕ್ಕ. ಏನೇನ್ ಬೇಕು ತಗೋರಿ. ಹೆಂಗೋ ಮನ್ಯಾಗ ಮದ್ವಿದ ಸಂಭ್ರಮ ನಡೆಯದ ಐತಿ ನಿಮ್ ಮನಿ, ತಗೋರಿ.
ಮೀನಾ, ಬಡ ಬಡ ಏನೇನ್ ಬೇಕು ನೋಡಿವ. ಪಲಾವ್ ಅದು ಮಾಡ್ಬೇಕಂದೆಲ್ಲ, ಏನೇನ್ ಬೇಕೆಲ್ಲ ತಗೋ. ಬಾ, ತಗೋ ಬಾ. ಹೌದಪ್ಪ, ಮನ್ಯಾಗ ಮದುವೆ ಐತಿದ, ಇನ್ನೊಂದು ವಾರದಾಗ ಮದುವೆ ಐತಿ. ಚಲೋ ಆತು ನೀ ಬಂದಿದ್ದ. ನಾವ ತಗೊಂಬರಾಕ ನಮ್ಮ ಮನ್ಯಾರನ್ನ ಕಳಿಸ್ಬೇಕು ಅನ್ಕೊನಿ, ನೀನ ಬಂದು ಚಲೋ ಮಾಡಿದ್ ನೋಡು. ಅಲ್ಲ, ಏನ ಮೊದಲ ಹೊಲ್ದಾಗ ಅಷ್ಟೇ ಮಾಡ್ತಿದ್ದಲ್ಲ, ಈಗೇನ್ ಕೈಪಲ್ಯ ಮಾರಕ್ ಹೊಂಟೇನ ಹಂಗಾರ?
ಹೌದೇವ, ಮತ್ತೆ ಏನ್ ಮಾಡೋದು? ನಿಮ್ಮಂಗ ನಾವೇನ್ ಶ್ರೀಮಂತರಲ್ಲ, ನಾವು ಬಡವ್ರ. ಮತ್ತ ದುಡಿಬೇಕು, ಮಾಡ್ಬೇಕು, ತಿನ್ಬೇಕು. ನಮ್ಗೇನ್ ಮಕ್ಳದಾರೋ ಯಾರದಾರೋ ದುಡ್ಡು ತಂದ್ ಹಾಕಾಕ? ನಾವ ದುಡಿಬೇಕಲ್ಲ, ಎಷ್ಟು ವಯಸ್ಸಾದ್ರೂ ದುಡಿಬೇಕು, ತಿನ್ಬೇಕು ಮತ್ತ. ಕ್ಯಾರ್ವ ನಿಮ್ ಸೊಸಿಯನ ಮತ್ತ? ನೋಡೇ ಇರ್ಲಿಲ್ಲ. ಫಸ್ಟ್ ಟೈಮ್ ನೋಡಿ ನೋಡಿ. ಚಂದ ಅದ ಬಿಡ್ ನಿಮ್ ಸೊಸಿ ನಾನು.
ಹೌದಪ್ಪ ಸಿದ್ದಪ್ಪನ, ನಮ್ಮ ಸಸಿ ಆಕಿ. ನೀನ್ ಮದ್ವಿ ಬಾ ಅಂದ್ರು ಬರ್ಲಿಲ್ಲ, ಅದಕ್ಕಾಗಿ ನೀನ್ ನೋಡಿಲ್ಲ ಅನಸ್ತಿ. ಈಕೆ ನೋಡ್ ನಮ್ಮ ತರುಣ್ ಹೆಂಡತಿ.
ಚಲೋ ಅದ ಬಿಡು. ಯಾವ ಊರ್ಯವ್ ನಿಮ್ದು?
ಅವ್ರದ್ದು ಇಲ್ಲೇ ಏನ ಪಕ್ಕದಾಗ ಐತಿ ಊರ, ಇಲ್ಲೇ ಸಮೀಪ ಆಕತಿ. ಆಯ್ತು ನೋಡು ಮೀನಾ, ಏನೇನ್ ಬೇಕು? ಟೊಮೆಟೊ ಬೇಕನ್ನತ್ತಿದ್ದಿ, ಟೊಮೆಟೊ, ಬೀನ್ಸು ಎಲ್ಲ ಅದಾವನು. ಎಲ್ಲ ಅದಾವಲ್ಲ ಏನು ಮತ್ತೆ? ಆಲೂಗಡ್ಡಿ, ಬೀನ್ಸ, ಹಸಿ ಬಟಾಣಿ ಎಲ್ಲ ಅದಾವು.
ಎಲ್ಲ ಅದಾವ ನೋಡಕ್ಕ, ಉಳ್ಳಾಗಡ್ಡಿ, ಟೊಮೆಟೊ, ಬೀನ್ಸು, ಆಲೂಗಡ್ಡಿ, ಇವು ಬಟಾಣಿ, ಡಬ್ಬು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅಂತಾರಲ್ಲ ಅವು, ಆಮ್ಯಾಲ ಇವು ದೊಡ್ಡ ಸೌತಿಕಾಯಿ, ಹಾಗಲಕಾಯಿ ಮತ್ತ ನುಗ್ಗಿಕಾಯಿ ಎಲ್ಲ ತಗೊಂಬಂದಾನ. ಏನೇನ್ ಬೇಕು ಎಲ್ಲ ತಗೋರಿ.
ಇಷ್ಟು ಗಾಡ್ಯಾಗ ಎಲ್ಲ ಹೆಂಗ್ ಹೊತ್ಕೊಂಬಂದೇವು ಯಪ್ಪ, ವಜ್ಜೆ ಆಗ್ತತಿ ಒಬ್ಬ ದಬ್ಕೊಂತ ಬರೋದು. ವಯಸ್ಸಾದ್ಮ್ಯಾಲ ಎದಕ್ ಬೇಕನ್ನಪ್ಪ, ಅಲ್ಲೇ ಕುಂತ್ ಮಾರಿದ್ರ ಆಕಿತ್ತಲ್ಲ, ಹೊತ್ಕೊಂಡ್ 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 ಯಾಕೆ ತಿರ್ತಿದಿ?
ಏನ್ ಮಾಡೋದು, ಅಲ್ಲೇ ಕುಂತ್ರನು ಅಷ್ಟ ಬರ್ತತಿ. ಒಂದ್ ಸ್ವಲ್ಪ ಅಡ್ಡಾಡಿರನು ಏನೋ ಒಂದ್ 2 ರೂಪಾಯಿ ಜಾಸ್ತಿ ಉಳಿತಾವ ಅಂತ ಕೆಲಸ ಅಡ್ಡಾಡ್ತಾವ ನೋಡಿ ಅಷ್ಟ, ಬ್ಯಾರೆ ಏನಿಲ್ಲ. ಮತ್ ಏನ್ ಮಾಡೋದು? ತಗೋ, ಏನ್ ಬೇಕು ತಗೋ ಮೀನಾ.
ಸಿದ್ದಪ್ಪ, ನಾವು ಏನೇನ್ ತಗೊಂಬಂದಿ?
ಏ ಗಿರ್ಜಕ್ಕ, ಎಲ್ಲ ತೊಗೊಂಬಂದನ್ ಬಾ ಅಕ್ಕ, ನಿಂಗೆ ಏನೇನ್ ಬೇಕು ಎಲ್ಲ ತಂದ ನಾವು ತಗೋಬಾ. ಏನ್ ನೀನ್ ಅಲ್ಲೇ ನಿಂತ್ಕೊಂಡ್ ಕೇಳಾಕತ್ತಿಯಲ್ಲ, ಬಾ ಯವ್ವ, ಇಲ್ಲೇ ಬಾ. ಅಲ್ಲೇ ಬರ್ಲೇ, ಇಲ್ಲೇ ಬರ್ತೀಯ ಗಿರ್ಜಕ್ಕ?
ಇಲ್ಲೇ ಬಾ ಯಪ್ಪ, ಇಲ್ಲೇ ತಗೋತಾನ ಬಾ. ಇಲ್ಲಿ ತಡಿ ತಡಿ, ಅಲ್ಲೇ ಬನ್ನಿ.
ಆಯ್ತು, ಇಲ್ಲೇ ಬಾ ಯವ್ವ, ನನಗೂ ಸಾಕಾಗೈತಿ ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ. ಇಲ್ಲೇ ಬಂದ್ರ ಸ್ವಲ್ಪ ನನಗೂ ಹಗರಾಕತಿ. ಏ ಇಲ್ಲೇ ಬಾ ಯಾಕ.
ಏ ಗಿರ್ಜಕ್ಕ, ಇಲ್ಲೇ ಬಾ. ಪಾಪ ಅಣ್ಣ ಇಲ್ಲೇ ಮೀನಾ ತಗೊಳತಾಳು, ನೀನು ತಗೋಬಾ ಇಲ್ಲೇ. ಇಬ್ರು ಕೂಡಿ ತಗೋಬಾರ ಇಲ್ಲೇ, ಏನೇನ್ ಬೇಕು. ಸರಿ ಸರಿ, ಬಂದ್ ತಡಿ ಅಕ್ಕ ಕಮಲಕ್ಕ. ಇನ್ನೊಂದ್ ಸಂದೀಪ ಸಿದ್ದಪ್ಪನ ಹೇಳಿ ಇವನ್ ಹೇಳಿದ್ನಲ್ಲ ತಗೊಂಬಂದೆನ, ಉದ್ದನ ಸೌಂತಿಕಾಯಿ ಇರ್ತಾವಲ್ಲ ಅವ್ನು ಹೇಳಿದ್ನಲ್ಲ, ನಾನ್ ಗಂಡಗ ಸೌಂತಿಕಾಯಿ ಪಲ್ಯ ಮಾಡ್ಬೇಕಂತ ಯಪ್ಪ, ಅದಕ್ಕೆ ಕಾಡಾಕತ್ತಾನ ಒಂದ ಸಮನ. ಅವು ನುಗ್ಗಿಕಾಯಿ ಬೇಕಾಗ್ಯಾವು, ನುಗ್ಗಿಕಾಯಿ ಒಂದ್ ಸ್ವಲ್ಪ ಇವು ಬೇಕಾಗ್ಯಾವ ನನಗೆ. ಟೊಮೆಟೊ ಖಾಲಿ ಆಗ್ಬಿಟ್ಟ, ಉಳ್ಳಾಗಡ್ಡಿ ಖಾಲಿ ಆಗ್ಯಾವು. ನೀನ್ ತರ್ತಿ ತರ್ತಿ ಅಂತ ಹೇಳಿ ನಾನು ತರಾಕ ಹೋಗಿಲ್ಲ ಮಾರ್ಕೆಟಿಗೆ. ನೀ ಬರೋದನ್ನ ಹಾದಿ ಕಾಕೊಂತ ಕುಂತಿದ್ನಿ ನೋಡು.
ಎಲ್ಲ ತಂದ ನೋಡ್ಯವ್ವ, ನೀ ಹೇಳಿದ್ದಿಲ್ಲ ಅದಕ್ಕೆ ಎಲ್ಲ ತಗೊಂಬಂದನು, ಬಾ ತಗೋ ಬಾ.
ನೀ ಬರ್ತೀಯ ಅಂತ ಹೇಳಿ ಅಟ್ಟ ಚಲೋ ಆಗೈತೆ ನೋಡಪ್ಪ. ಇಲ್ಲ ಅಂದ್ರ ತಲೆ ಮೇಲೆ ಒಂದು ಬುಟ್ಟಿ ಇಟ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಕೈಯಾಗ ಕಚ್ಚಿಲ್ ಹಿಡ್ಕೊಂಡು ಹೋಗ್ಬೇಕು. ಇಂಥ ಉರಿ ಉರಿ ಬಿಸಿಲಾಗ ಹೋಗಿ ಬರುವಾಗ ಅಂದ್ರೆ ಸಾಕಾಗಿ ಹೋಗಿತ್ತು. ಈ ಕಡೆ ನೀರು ಜಳಕ ಮಾಡಿದ ಹಂಗ ಇಳಿತಾವು, ಅದ್ರ ಕೈಯಾಗ ಚೀಲಗಳ ಇವೆಲ್ಲ ಹಿಡ್ಕೊಂಡ ಹೋಗಿ ಬರೋರಾಗ ಅಂದ್ರ ಅಯ್ಯೋ ಯವ್ವ, ಇನ್ನೊಮ್ಮೆ ಹೋಗೋಣ ಬಾರ್ದಂತ ಅನಿಸ್ತಿತ್ತು. ಏನ್ ಮಾಡೋದು, ತಿನ್ನಕ್ ಬೇಕು ಹೊಟ್ಟಿಗೆ. ಹೊಟ್ಟಿಗೆ ಇಲ್ಲಂದ್ರೂ ನಡೆಯಂಗಿಲ್ಲ, ಹೋಗಾಕು ಆಗಂಗಿಲ್ಲ. ಅದಕ್ಕೆ ನೀನ ಇಲ್ಲೇ ಬಂದಿ ಅಂತ ಹೇಳಿ ನಮಗೂ ಸ್ವಲ್ಪ ಚಲೋ ಆತ್ ನೋಡೇನ. ಅಲ್ಲರೇ ಗಿರಿಜಿ, ನೀನು ಬರೀ ಇಲ್ಲೇ ಮಾರ್ಕೆಟಿಗೆ ಹೋಗಕ್ ಇಷ್ಟೆಲ್ಲ ಮಾತಾಡ್ತೀಯಲ್ಲ ಯವ್ವ. ಅಯ್ಯ ಕಮಲಕ್ಕ, ನೀನು ಈಗ ಬಂದಿಲ್ಲ ರಾಯಚೂರ್ ಕಡೆ, ನೀನು ಒಂದ್ 2 ತಿಂಗಳ ಇರು, ಗೊತ್ತಾಕತ್ ನಿನಗೆ. ಬಿಸಿಲಿಗಿಲ್ಲಿ ಉರು ಉರು ಬಿಸಿಲಿಗೆ ಸುಡು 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 ಬೆಂಕಿಯಾಗ ಹೋಗಾಕ ಬೆಳಕ ಆಗ ಆಗೋಡ್ದ ಅಂದ್ರ ಸುಡು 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 ಬಿಸಿಲ ಹೊರಗ್ ಕಾಲಿಡಕ್ಕಾಗುಲ್ಲ ಯವ್ವ. ಅದ್ರಾಗ ಗುಡ್ಡದಂತೆ ಕಮನಿ ಜಳ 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 ಬೆಂಕಿ ಜಳ ಬಡ್ದಂಗ್ ಬಡಿತತಿ. ಹಾ, ನಿನಗಿನ್ನ ಗೊತ್ತಿಲ್ಲ ಅಲ್ಲ ಇಲ್ಲಿತ್ತ. ಹಾ, ನೀನ್ ಅವಾಗಿದ್ದೆ ಚಳಿಗಾಲದಾಗ ಹೋಗಿದ್ದಿ, ಈಗ ಬಾಳ ಬಿಸಿಲೈತಿ, ಅದ್ರಾಗು ಚಳಿಗಾಲ ಬಾಳ ಬಂತ, ಮಳೆಗಾಲ ಬಾಳ ಐತೆ, ಈಗ ಬೇಸಿಗೆಗಾಲ ಅಂದ್ರ ಇನ್ನಿದು ಜಾಸ್ತಿ ಇರ್ತತಿ. ಇಂಥ ಉರಿ ಉರಿ ಬಿಸಿಲಾಗ ನಾವು ಮಾರ್ಕೆಟಿಗೆ ಹೋಗಿ ತಗೊಂಬಂದ ತಿನ್ನರಾಗ ಅಂದ್ರ ಅಯ್ಯೋ ಯವ್ವ, ಜೀವನನ ಬೇಡ ಅನಿಸ್ಬಿಡ್ತತಿ. ಹೌದ್ರಿ ಅಕ್ಕ, ಇಲ್ಲಿ ಗಿರ್ಜಕ್ಕ ಇಲ್ಲಿ ಭಾಳ ಬಿಸಿಲು ಇರ್ತತಿ. ಅಯ್ಯೋ, ನನಗೆ ಬಿಸಿಲಾಗಂದ್ರ ಆಗಂಗಿಲ್ಲ. ನಮ್ಮ ಊರ್ ಕಡೆ ಎಲ್ಲ ಚಳಿಗಾಲ ಇರ್ತಿತ್ತು, ಅಷ್ಟೇನು ಅಂತ ಪರಿ ಏನು ಬಿಸಿಲು ಇರಂಗಿಲ್ಲ. ಇಲ್ಲಿ ಅಂತ ಪರಿ ಬಿಸಿಲು ಇರ್ತೈತೆ ಏನಾಗ ರಾಯಚೂರ್ ಕಡೆ?
ಹೌದು, ಯಾಕ ನಿಮ್ ಊರ್ ಸೈಡ್ ಏನ್ ಅಷ್ಟ್ ಇರಂಗಿಲ್ಲ ಏನೇವ?
ಇಲ್ಲ, ನಾ ನಮ್ಮ ಊರ್ ಕಡೆ ಅಷ್ಟು ಇರಂಗಿಲ್ಲ. ಈ ಅಕ್ಕ ನೋಡ್ರಿ ಇಂಥ ಪರಿ ಹೇಳತ್ತಾಳಲ್ಲ, ನಂಗೆ ಅದಕ್ಕೆ ಗಾಬರಿ ಆಯ್ತು. ಇಲ್ಲ ಮೇನ, ಆಕೇನ್ ಹೇಳ್ತಾಳು, ಎಲ್ಲ ಸುಳ್ಳು ಹೇಳ್ತಾಳ ಆಕಿ. ಏನ್ ಅಂತ ಪರಿ ಬಿಸಿಲು ಇರ್ತತೇನು? ಎಲ್ಲ ಸುಳ್ಳು ಹೇಳ್ತಾಳ ಆಕಿ. ಅಯ್ಯ ಅಯ್ಯ ಸುಳ್ಳನ, 44 ಡಿಗ್ರಿ ಬಿಸಿಲು ಇರ್ತೈತಿ. ಒಂದೊಂದ್ ಸರಿ ಅಂತೂ 34 44 ಈ ರೀತಿ ಬಿಸಿಲು ಇರ್ತೈತಿ ಇಲ್ಲಿ. ಇದ್ದು ನೋಡ್ತೀಯಲ್ಲ ಮೀನಾ, ಇನ್ನ ಗೊತ್ತಾಕತ್ ನಿನಗ. ನಿಮ್ಮ ಅತ್ತಿ ಹೇಳೋದು ಕರೆ ಐತು, ನಾ ಹೇಳೋದು ಕರೆ ಐತು ಅಂತೇಳಿ. ಈಗ ನೋಡು, ಬೆಳಕ್ ಆಗೋಡ್ದ ಅಂದ್ರ ರಣ ರಣ ಬಿಸಿಲು ಚಾಲೋ ಆಗೈತಿ. ಇಂಥ ಬಿಸಿಲಾಗ ಏನಾರ ಅಡ್ಡಾಡಕತ್ರ ಮುಗ್ದ ಹೋತ್ ನೋಡು.
ಯಾಕ ಯಾಕ ನೀವು ಮಾತು ಬಿಟ್ಟು ಒಂದ್ ಸ್ವಲ್ಪ ಕೈಪಲ್ಲೆ ತಗೋರಿ ಯಾಕ. ನೀವು ಮಾತಾಡ್ಕೊಂತ ನಿಂತ್ರ ನಾ ಮತ್ತೆ ಬ್ಯಾರೆ ಕಡೆ ಹೋಗ್ಬೇಕು. ನೀವು ಕೈಪಲ್ಲೆ ತಗೋದ್ಬಿಟ್ಟು ಬರೀ ಮಾತು ಹಚ್ಕೊಂಡ್ ನಿಂತು ಬಿಟ್ರಲ್ಲ.
ಆಯ್ತು ಬಿಡಯಪ್ಪ, ತಗೋ ತಗೋ. ಹಂಗೆ ಯಾಕ ಅಂತ ಪರಿ ಎಲ್ಲ ಅಂತಿದಿ? ತಗೋ ತಗೋ ತಗೋ. 1 ಕೆಜಿ ಟೊಮೆಟೊ ಕೊಡೋಣ, ಆಮೇಲೆ ಬೀನ್ಸು, ಆಮೇಲೆ ಇವು ಕ್ಯಾರೆಟು ಎಲ್ಲ ಸ್ವಲ್ಪ ಸ್ವಲ್ಪ ಒಂದು ಪಾಪ ಪಾಪ ಕೆಜಿ ಕೊಟ್ಬಿಡೋಣ ಸಾಕು. ಎಷ್ಟನ್ನ ಎಲ್ಲ?
ಉಳ್ಳಾಗಡ್ಡಿ ನೋಡವ 40 ರೂಪಾಯಿ ಕೆಜಿ. ಟೊಮೆಟೊ ನೋಡು 20 ರೂಪಾಯಿ ಕೆಜಿ. ಬೀನ್ಸು ಇವೆಲ್ಲ ಕ್ಯಾರೆಟು ಇವೆಲ್ಲ 60 ರೂಪಾಯಿ 80 ರೂಪಾಯಿ ಕೆಜಿ ಅದಾವು. 10 ರೂಪಾಯಿಗೆ 20 ರೂಪಾಯಿಗೆ ಎಲ್ಲ ಬರಂಗಿಲ್ಲ ನೋಡ್ಯವ್ವ.
ಏನೋ ಯಪ್ಪ, ನೀನು ಇಷ್ಟು ತುಟ್ಟಿ ಹೇಳ್ತೀಯಲ್ಲ, ಮಾರ್ಕೆಟ್ದಾಗೆಲ್ಲ ಕಡಿಮೆ ಅದಾವ. ನೀನು ನೋಡು ಭಾಳ ಭಾಳ ಆಯ್ತು ಬಿಡು ನಿಂದು. 100 ರೂಪಾಯಿಗೆ 3 ಕೆಜಿ, ಸಾರಿ, 100 ರೂಪಾಯಿಗೆ 5 ಕೆಜಿ ಅದಾವ ಉಳ್ಳಾಗಡ್ಡಿ. ನೀ ನೋಡು 100 ರೂಪಾಯಿಗೆ 2 ಕೆಜಿ ಬರೋರಂಗೆ ಹೇಳತ್ತಿಲ್ಲ. 100 ರೂಪಾಯಿಗೆ 4 ಕೆಜಿ ಕೊಡ್ತಾನೆ ಅಂದ್ರೆ ಕೊಡು ಉಳ್ಳಾಗಡ್ಡಿ, ಇಲ್ಲ ಅಂದ್ರೆ ನನಗಂತೂ ಬ್ಯಾಡ್ ನೋಡಪ್ಪ. ಹೌದಪ್ಪ ಸಿದ್ದಪ್ಪ, ನೀ ಏನ್ ಬಾಯ್ ಹೇಳಾಕತ್ತಿಲ್ಲ. ಎಲ್ಲ ಟೊಮೆಟೊ ನೋಡ್ರಿ 20 ರೂಪಾಯಿ ಅಂತಿ, ಮಾರ್ಕೆಟ್ದಾಗ ನೋಡ್ರಿ 10 ರೂಪಾಯಿ ಕೆಜಿ ಟೊಮೆಟೊ ಅದಾವು. ನೀನೇನ್ ಬಿಡು 20 ರೂಪಾಯಿ ಅಂತಿ, ಏನ್ 10 ರೂಪಾಯಿ ಲಾಭ ಮಾಡ್ಕೋತ ಏನೋ ನೀನ್ ಇದ್ರಾಗ.
ಇಲ್ಲ ಯಾಕ, ನಮ್ಗೆ ಉಳಿದ್ರಲ್ಲ ಎಷ್ಟು ಅದ್ರಾಗ 20 ರೂಪಾಯಿ ಕೆಜಿನ ಅದ ಟೊಮೆಟೊ. ನೀನು ಹೋಗಿ ನೋಡ್ ಬಾ ಮಾರ್ಕೆಟ್ದಾಗ. ನಾನು ಯಾಕೆ ನಿಮ್ಗೆ ಸುಳ್ಳು ಹೇಳಿ? ನೀವಿಬ್ರು ತಗೋತಾನಂದ್ರ 15 ರೂಪಾಯಿ ಕೆಜಿ ಹಂಗ ಮಾಡಿ ಕೊಡ್ತಾನ ತಗೋರ್ಬೇಕಾರ. ಅದನ್ನ ಬಿಟ್ಟು ನನಗೆ 10 ರೂಪಾಯಿದಂಗೆ ಕೆಜಿ ಕೊಡಂದ್ರ ನನಗಂತೂ ಆಗುದಿಲ್ಲ ನೋಡಿ ಅಕ್ಕ. ತಗೋತಾನಂದ್ರ ತಗೋರಿ, ಇಲ್ಲ ಅಂದ್ರೆ ನಾ ಮತ್ತೆ ಮುಂದಿನ ಮನೆಗೆ ಹೋಗ್ಕನ್ ನಾನು. ಇಲ್ಲೇ ನಿಂತ ನಿಮ್ಮ ಮಾತು ಕೇಳ್ಕೊಂತ ನಿಂತ್ನಿ ಅಂದ್ರ ನಂದ ಕೆಲಸ ಆಗುಲ್ಲ. ಈ ಕಡೆ ನಾನು ಇವು ನನ್ನ ಕೈಪಲ್ಯನ ಮಾರೋದಿಲ್ಲ, ಎಲ್ಲ ಬಾಡಿ ಹೋದು ಅಂದ್ರೆ ಇಂಥಗಡೆ ಅವ್ನು ಯಾರು ತಗೋದಿಲ್ಲ. ಮತ್ ನಂದೆಲ್ಲ ನುಕ್ಸಾನ್ ಆಕತಿ. ಮೊದ್ಲು ಭಾಳ ಕಷ್ಟಪಟ್ಟು ದುಡಿಯೋದು ನಾವ, ಅಂತದ್ರಾಗ ಎಲ್ಲ ಲಾಸ್ ಮಾಡ್ಕೊಂಡು ಹೋಗಕ್ ಆಗಂಗಿಲ್ಲ ನಮಗ. ತಗೋತಾನಂದ್ರ ತಗೋ ಯಾಕ, ನನಗೇನ್ ಸಿಟ್ಟಿಲ್ಲ. ಬ್ಯಾಡ ಅಂದ್ರ ನಾನು ಹೋಗ್ಬಿಡ್ತೇನೆ ನೋಡಿ ಅಕ್ಕ.
ಅಯ್ಯಯ್ಯೋ, ನಿಂದೇನು ಭಾಳ ಆತು ಬಿಡು. ಅಲ್ಲ, ತಗೋತಾರ ತಗೋರಿ, ಬ್ಯಾಡ ಅಂದ್ರೆ ಬಿಡ್ರಿ ಅಂದ್ರ ಏನಾಯ್ತು ನಿನ್ನ ಮಾತಿನ ಅರ್ಥ ಅದ? ಹಾ, ಅಲ್ಲಲ್ಲ ಗಿರಿಜಿ, ಪಾಪ ಕಷ್ಟಪಟ್ಟು ಅಲ್ಲಿಂದ ಇಲ್ಲಿ ಮಠ ಗಾಡಿ ತಪ್ಕೊಂಡ ಬಂದಿರ್ತಾನ. ಅಂತದ್ರಾಗ ನೀ ನೋಡ್ರ ತಗೋತಾನಂದ್ರ ತಗೋತಾರ, ಬ್ಯಾಡ ಅಂದ್ರ ಬ್ಯಾಡ ಅಂತಾರ ಅಂತ ಕೆಲಸ ಅಂದ್ ಕೂಡ ಅಂದ್ರೆ ಎಷ್ಟು ಸಿಟ್ಟು ಬರ್ತೈತಿ ನಿನಗ? ಮತ್ತೆ ನೀನು ಕಡಿಮೆ ಕೇಳಿದ್ರ ಅವ್ನ್ ಸಿಟ್ಟು ಬರಂಗಿಲ್ಲೇನ? ಅಲ್ಲ, ತಗೋತಾನಂದ್ರ ತಗೋ, ಬ್ಯಾಡ ಅಂದ್ರ ಬಿಡು. ಅದನ್ನ ಬಿಟ್ಟು ಪಾಪ ಅಷ್ಟು ಅಂತಪರಿ ನೀ ಕಡಿಮೆ ಕೇಳಿರ ಹೆಂಗ್ ಕೊಡ್ಬೇಕು ಅವನು? ಅಲ್ಲ ಕಮಲಕ್ಕ, ನೋಡ್ ಮತ್ತೆ 100 ರೂಪಾಯಿಗೆ ಹೆಂಗ್ ಕೆಜಿ ಕೇಳ್ತಾರ? ಮತ್ತೆ ನಾನು ನೋಡ್ರೆ 4 ಕೆಜಿ ಕೇಳಿನ, ಮತ್ತೆ 3 ಕೆಜಿ ಕೊಡೋಣ ಅವಂಗ. 100 ರೂಪಾಯಿಗೆ 3 ಕೆಜಿ ಕೊಡೋನು. ನಾನೊಂದು 3 ಕೆಜಿ ತಗೋತಾನೆ, ನೀನೊಂದು 3 ಕೆಜಿ ತಗೋ.
ಆಯ್ತು ತಗೋಬರ ಯಾಕ, ಯಾಕೆ ಸುಮ್ಮ ಅಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದಿ? 100 ರೂಪಾಯಿಗೆ 3 ಕೆಜಿ ಕೊಡ್ತೇನು, ತಗೋಬಾ.
ಹೋಗ, ನೀ ಹೇಳಿದಂಗ ಕೊಡಾತಾನಲ್ಲ ಗಿರಿಜಿ, ತಗೊಳ್ಳೋ ಮತ್ತೆ. ಮತ್ತೆ ಈಗೂ ಏನೇನು ನಿಂತ್ಕೊಂಡು ಏನು ಹರಟಿ ಹೊಡಿಯತಿಯಲ್ಲ ಇಲ್ಲೇ? ಇವಾಗ ಕಮಲವ್ವ, ನಾನೇನು ಹರಟಿ ಹೊಡಿಯಕ್ಕೆ ಬಂದಿಲ್ಲ, ಇವಾಗ ಕೈಪಲ್ಲಿ ತಗೊಳಕ ಬಂದನು. ಇದ್ದಿದ್ದು ಹೇಳಿರ್, ನೀ ಅಂತೂ ಇದನ್ನ ಮಾಡ್ತಿದ್ದಿ. ಸರಿ ಕಡೆ ತಗೊಂಡು ಹೋಗ್ಬಿಡ್ತಾನ ನಾನು. ಏನ ಸಿದ್ದಪ್ಪನ, ನಮಗ್ ಕೊಡಪ್ಪ ಬಡ ಬಡ. ಟೊಮೆಟೊ ಕೊಡು, ಉಳ್ಳಾಗಡ್ಡಿ ಕೊಡು, ಮೆಣಸಿನ್ಕಾಯಿ ಕೊಡು. ಯವ್ವ, ಏನೇ ತಗೊಂಡ್ ಮೀನಾ, ಜಲ್ದಿ ಜಲ್ದಿ ತಗೋ, ತಗೊಂಡ್ ನಡಿ. ಬಿಸಿಲ ರನ ರನ ಬಿಸಿಲು ಚಾಲ ಆಗ್ತದಿನ. ಬಡ ಬಡ ತಗೊಂಡು ಒಳಗೆ ನಡಿ ಆ ಕಡೆ. ಹೋಗ್ಲಿ ಗಿರಿಜಿ, ಇನ್ನ ಇಲ್ಲೇ ಯಾಕೆ ನಿಂತಿ? ತಗೊಳವ್ಲೇ. ಇಲ್ಲ ಕುಂತರ ಕುಂದ್ರ ಚೇರ್ ಮ್ಯಾಗ ಸುಮ್ಮನೆ ಬೇಡ ಅಂದ್ರ. ನೀ ಯಾರ ನನ್ ಬಿಡು, ಹಂಗ ಕಾಣವಲ್ಲ ತಡಿವ, ನಾನು ಹೋಗಿ ತಗೊಂಡ್ಬಿಡ್ತೇನೆ ಆ ಕಡೆ. ಸಿದ್ದಪ್ಪನ, ಕೊಡ ನನಗೆ ಒಂದು 3 ಕೆಜಿ ಉಳ್ಳಾಗಡ್ಡಿ ಕೊಡು 100 ರೂಪಾಯಿಗೆ. ಆಮೇಲೆ ಸೌತೆಕಾಯಿ 1 ಕೆಜಿ ಕೊಡು. ಸೌತೆಕಾಯಿ ಹೆಂಗ್ ಕೆಜಿ ಅಂದಿ?
ಸೌತಿಕಾಯಿ ಯಾಕ ಹೇಳಿಲ್ಲ ಯಾಕ 60 ರೂಪಾಯಿ ಕೆಜಿ ಅಂತೇಳಿ.
ಅಯ್ಯೋಯ್ಯೋ, ಏನೋ ಯಪ್ಪ ನಿಂದು ಎಲ್ಲ ಜಾಸ್ತಿನ ಆಯ್ತಲ್ಲ.
60 ರೂಪಾಯಿ ಬೇಡ, 40 ರೂಪಾಯಿ ಕೆಜಿ ಮಾಡಿ ಕೊಡು, 1 ಕೆಜಿ ತಗೋತೀನಿ.
ಇಲ್ಲ ನೋಡಿ ಅಕ್ಕ, ನಾನು ಕೊಡೋದು 60 ರೂಪಾಯಿ ಕೆಜಿ. ಬೇಕಂದ್ರೆ ನಿನಗೆ 50 ರೂಪಾಯಿ ಮಾಡ್ಕೊಡ್ತಾನೆ, ತಗೋತಾನಂದ್ರೆ ತಗೋ, ಬೇಡ ಅಂದ್ರೆ ಬಿಡಿ ಅಕ್ಕ. ನನಗೇನ ಅದರಿಂದ ನನಗೇನು ಲಾಭ ಉಳಿಲ್ಲ. ಅವ್ರು ಕೊಡೋದು ಇಷ್ಟು ರೇಟಿಗೆ ಕೊಡ್ತಾರೋ, ನೀ ಇಲ್ಲಂದ್ರೆ ಮತ್ತೆ ಇನ್ನೊಬ್ರು ತಗೋತಾರೋ. ತಗೋತಾನಂದ್ರೆ ತಗೋ, ಬೇಡ ಅಂದ್ರೆ ಬಿಡು. ಸುಮ್ಮ ನೀನು ಚೌಕಾಸಿ ಮಾಡ್ಕೊಂತ ನಿಂತ್ರ ನಮ್ಮ ಕೆಲಸಗಳು ಆಗಂಗಿಲ್ಲ. ಇವ ಮೀನಾ, ನಿಂದು ಏನಿಲ್ಲ ಅಂದ್ರು ಅದು 100, ಅದು 20, ಅದು 20, ಅದು 20 ಎಲ್ಲ ಸೇರಿ ನಿಂದೊಂದು 250 ರೂಪಾಯಿ ಆಗೈತೆವ. 250 ರೂಪಾಯಿ ಕೊಡು.
ಸರಿ ರೀ, ಆಯ್ತು ರೀ, ನಾ ಕೊಡ್ತೀನಿ ರೀ. ಅತ್ತಿ, 250 ರೂಪಾಯಿ ಅಂತ್ರಿ. 250 ರೂಪಾಯಿ ನಿಮ್ಮ ಕಡೆ ಅದಾರ ಅತ್ತಿ, ಇಲ್ಲ ಮಾಮರ ಕಡೆ ಇಸ್ಕೊಳ್ರಿ. ಅಲ್ಲಿ ಡಬ್ಬಿ ಮ್ಯಾಗ ಇಟ್ಟ ನೋಡು, 250 ರೂಪಾಯಿ ತೊಗೊಂಡ್ ಬಾ. ಅತ್ತ ಚೀಲ ತೊಗೊಂಡ್ ಬಾ, ಅವ್ನು ಹಾಕೊಂಡು ಹೋಗ್ಬಿಡಿ. ಇಲ್ಲ ಬುಟ್ಟಿರ ತೊಗೊಂಡ್ ಬಾ, ಅವ್ನು ಹಾಕೊಂಡು ಹೋಗಂತೆ. ಸರಿ ಆಯ್ತು ರೀ ಅತ್ತಿ. ಏನಪ್ಪ ಈಗ ನೀನು ಕೊಡಂಗಿಲ್ಲ ಹಂಗಾರ? 50 ರೂಪಾಯಿ ಕೆಜಿನ ಕೊಡ್ತೀನ? ಆಯ್ತು ತಗೋ. ಅವ್ನು 100 ರೂಪಾಯಿ, ಅದು 50 ರೂಪಾಯಿ ಕೊಡು ನನಗೆ ಸಾಕು, ಮತ್ತೇನು ಬ್ಯಾಡ ಬಿಡು. ಮತ್ತು ಆಲೂಗಡ್ಡೆ ಹೆಂಗ? ಮತ್ತು ಮೆಣಸಿನ್ಕಾಯಿ, ನುಗ್ಗಿಕಾಯಿ ಎಲ್ಲ ಹೆಂಗವು?
ಅಕ್ಕ, ಆಲೂಗಡ್ಡಿ ಒಂದು 40 ರೂಪಾಯಿ ಕೆಜಿ ಐತಿ ನೋಡು. ತಗೋತಾನಂದ್ರೆ ತಗೋ, ಕಡಿಮೆ ಅದಾವು. 40 ರೂಪಾಯಿ ಕೆಜಿ ಅದಾವ. ನುಗ್ಗಿಕಾಯಿ ಅಂದ್ರು 30 ರೂಪಾಯಿಗೆ ಎರಡ ನೋಡ್ಬರಿ.
ಅಯ್ಯೋ ಅಯ್ಯೋ ಅಯ್ಯವ್ವ, 30 ರೂಪಾಯಿಗೆ ಎರಡ? ಏನು 15 ರೂಪಾಯಿಗೆ ಒಂದು ನುಗ್ಗಿಕಾಯಿ ಮಾಡಿದೀನಿ ಏನು? ಏನಿಲ್ಲ ಅಂದ್ರೆ ಒಂದು ಗಂಟೆ ಇರ್ತದ, ಅದ್ರಾಗ ಮೂರರ ಇರ್ತಾವ. 30 ರೂಪಾಯಿಗೆ ಮೂರು ಅಂದ್ರೆ 10 ರೂಪಾಯಿಗೆ ಒಂದ್ರ ಆತು. ನೀನೇನ ಯಪ್ಪ ಅದನ್ನ ಬಿಟ್ಟು 10 ರೂಪಾಯಿಗೆ ಒಂದ, 15 ರೂಪಾಯಿಗೆ ಒಂದ ಕೊಡ್ತಿದ್ದಿ. ನೀನಂತೆ ತಗೋಬಾರ್ದ ನೋಡಿ ಇನ್ನೊಂದ್ಸರಿ. ನೀ ಕಡಿಮೆ ಕೊಡ್ತೀಯ ಅಂತ ಅನ್ಕೊಂಡ ನಾನು ಕರೆದ್ರೆ ನೀನೆಲ್ಲ ಮಾರ್ಕೆಟ್ದಾಗ ಇರೋದಂತ 10 ರೂಪಾಯಿ ಜಾಸ್ತಿನೇ ಹೇಳ್ತಿದೀಯಲ್ಲ. ಸುಮ್ಮ ಬಿಸಿಲಾದ ಮತ್ತೆ ಅಂತ ಹೋಗಿ ಎಲ್ಲೇ ತರ ಚಲೋ ಅದು ನಿನ್ನಂತೆ ತಗೋದ್ಕಿಂತ.
ಹೋಗಿ ಅಲ್ಲೇ ತಗೊಳಕ್ಕೆ ಅಕ್ಕ ಹಂಗಾರ. ಇಲ್ಲಿ ಯಾಕೆ ನನ್ನ ತಿಳ್ಕೊಂಡು ತಗೊಳತ್ತಿದಿ? ಸುಮ್ಮ ನಮಗ ಇಲ್ಲಿ ನೀನು BP ಏರಿಸ್ತಿದಿ ನೋಡು. ಇಂಥ ಬಿಸಿಲಾಗ ನಾವು ಅಡ್ಡಾಡಿ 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 ಸಾಕಾಗ್ತಿರ್ತತಿ. ಅಂತದ್ರಾಗ ತಗೋತಾನಂದ್ರೆ ತಗೋಬೇಕು, ಇಲ್ಲ ಬಿಡ್ಬೇಕು. ಅಷ್ಟು ಕೊಡ ಇಷ್ಟು ಕೊಡ, ಬರೀ ಇಂಥದ ಮಾಡ್ತಾವ ನೋಡಿ ಚೌಕಾಸ್ತಾನ. ಅಲ್ಲ, ಅಷ್ಟು ಜಿಕ್ಕುತನ ಮಾಡಿ ಎಲ್ಲೋಕ್ಕಿ ನೀನು? ತಗೋತಾನಂದ್ರೆ ತಗೋಬೇಕು, ಇಲ್ಲ ಬಿಡ್ಬೇಕು. ನಿನ್ನ ಗಂಡ ನೋಡ್ರಿ ಹಂಗ, ನೀ ನೋಡ್ರಿ ಹಿಂಗ. ಸರಿ ಇದಾರ ತಗೋ ಇಬ್ರು.
ಏ ಗಿರ್ಜಿ, ಸುಮ್ ತಗೋಲಿ, ಸುಮ್ ತಗೋ. ಬೇಕಿದ್ರೆ ನಾನು ಕೊಡ್ತೇನೆ ತಗೋ, ನಿನಗೆ ಏನ್ ಬೇಕು ತಗೋ. ನೀ ಕೊಡ್ತೀಯ ಯಾಕ? ನೀ ಯಾಕೆ ಕೊಡ್ತೀವಿ? ಬೇಡ ಬಿಡು. ಮತ್ತೆ ನಾನು ನಿನಗೆ ಒಂದಲ್ಲ ಒಂದಿನ ಕೊಡಬೇಕಾ ಅಲ್ಲ? ಇರವಾಲ್ತ ಏನ್ ಬೇಕಾದ ಅಷ್ಟೇ ಎಟ್ಟದ ಅಟ್ ರೊಕ್ಕದಾಗ ತಗೋತನು, ಕೊಟ್ರೆ ತಗೋತನು, ಇಲ್ಲ ಅಂದ್ರೆ ಬೇಡ ಕಡೆ. ಸುಮ್ಮನೆ ಎಲ್ಲಿ ಮತ್ತೆ ಅವ್ನು ಒದರ್ತಾನ ನನ್ನ ಗಂಡ. ಆಯ್ತು ಬಿಡಪ್ಪ, ಕೊಡು. ಉಳ್ಳಾಗಡ್ಡಿ 1 ಕೆಜಿ ಕೊಡು. ಉಳ್ಳಾಗಡ್ಡಿ 100 ರೂಪಾಯಿದು 3 ಕೆಜಿ ಕೊಡು. ಆಮ್ಯಾಗ ಆಲೂಗಡ್ಡೆ 1 ಕೆಜಿ ಕೊಡು, ಟೊಮೆಟೊ 1 ಕೆಜಿ ಕೊಡು, ಸೌಂತಿಕಾಯಿ ಕೊಡು, ಸಾಕು ನನಗೇನು ಬೇಡ ಬ್ಯಾರೆ ಮತ್ತೆ.
ನಿನ್ನ ಮ್ಯಾಲ ನೋಡು ಯಾಕ, ನೀನು ಹೇಳಿದಂಗ ಕೊಡ್ತಾನಂದ್ರ ಕರಿ ನನ್ನ, ಇಲ್ಲ ಅಂದ್ರ ನೀನ್ ನನ್ನ ಮ್ಯಾಗ ಕರ್ಯಾಕ ಹೋಗ್ಬೇಡ ಇಲ್ಲಿ. ಸುಮ್ಮ ನಾವ್ ಅಲ್ಲಿಂದ ಇಲ್ಲಿ ಮಟ ಗಾಡಿ ತಬ್ಕೊಂಡು ಬಂದಿರ್ತವ. ನೀ ನೋಡ್ರಿ ಅದನ್ನ ಕಷ್ಟ ಕೊಡ, ಇಷ್ಟು ಕೊಡ, 10 ರೂಪಾಯಿ ಕೊಡ, 20 ರೂಪಾಯಿ ಕೊಡ ಅಂದ್ರ ಬರಂಗಿಲ್ಲ ಅವು. ತುಟಿ ಕೈಪಲ್ಲಿ ಇರ್ತಾವ, ಏನ್ ಕಡಿಮೆ ಕೈಪಲ್ಲಿ? ಹಂಗ ತಿನ್ನಾಕ ಬಾ ಅಂದ್ರೆ ಎಲ್ಲಿಂದ ಬರ್ತೈತಿ? ಈಗ ನಮಗ ನೀನು ಏನಾರ ಮಾರಾಕ್ ಬಂದಿರ್ತಿ, ಇಷ್ಟಕ್ಕೆ ಕೊಡೋದ್ರ ಕೊಡ್ತಿದಿ ಏನ್ ನೀನು? ಇಲ್ಲಲ್ಲ, ಬಂದ ಟ್ರಾಗ ತಗೊಂಡಿರ್ತಿದಿ. ಹಂಗ ನೋಡು, ಇವನು ಕೈಪಲ್ಯ ಅಂದ್ರು ಹಂಗ ನನ. ಹಂಗೇನ್ರ ಆಗ್ಲಿಲ್ಲ ಅಂದ್ರ ಸುಮ್ಮನೆ ನಿನ್ ಗಂಡನ ಯಾರ್ದಾರ ಹೊಲ್ದಾಗ ಕಿತ್ಕೊಂಬರ ಕಳಿಸ್ಬಿಡ ಆ ಕಡೆ. ಪುಕ್ಸಟಿ ಕೊಡ್ತಾರ ನಿನಗೆ ಕಿತ್ಕೊಂಬರಕ್ ಹೋದ್ರ.
ಅಯ್ಯಯ್ಯಪ್ಪ, ಎಷ್ಟು ಮಾತಾಡ್ತಿದ್ಯೋ ಅಯ್ಯಪ್ಪ, ಭಾಳ ಮಾತಾಡ್ತಿ ಬಿಡು. ಅಲ್ಲ, ಈಗೇನು ಕೊಡ್ತೀಯೋ ಏನು ಕೊಡೋದಿಲ್ಲ ನೀನು ಅಷ್ಟೇ ಹೇಳಿ. ನೀನು ಕೊಡ್ತಾನ ಅಂದ್ರೆ ಕೊಡು, ಇಲ್ಲ ಬೇಡ ಹೋಗು. ನಿನ್ನೇನು ಕೈ ಬರ ಬೇಕಾಗಿಲ್ಲ, ಹೋಗಿ ಬಿಸಿಲಾಗ ಹೋಗಿ ತೊಗೊಂಡ್ ಬರ್ತಾನ. ಏನ್ ನೀ ಒಬ್ಬ ಬರ್ತೀಯನ ಇಲ್ಲಿ ಮಾರಾಕ? ನಾ ಏನಂತಾರ 100 ಮಂದಿ ಬರ್ತಾರೆ ಇಲ್ಲಿ ಮಾರಾಕ. ಏನ್ ನೀವು ಒಬ್ಬ ಬರಾರಂಗ ಹೇಳಾಕತ್ತಾನ ಇಲ್ಲಿ. ಈಗ ಗಿರಿಜಿ, ಸುಮ್ ತಗೊಲಿ, ಯಾಕೆ ಜಗಳ ಮಾಡ್ಕೋತಿದಿ? ಓನ್ಯಾಗ ಮಂದೆಲ್ಲ ನೋಡ್ತಾರು. ಸುಮ್ ತಗೋ, ಒಂದ್ ಕೈಪಲ್ಲಿ ತಗೊಳಕು ಇಂಥ ಪರಿ ಜಗಳ ಯಾಕೆ ಮಾಡ್ತೇವ ನೀನು? ನೋಡಕ್ಕ, ಮತ್ತೆ ಹಂಗೆಲ್ಲ ಅಂತಾನಂತ ಹೇಳಿ ನೋಡ್. ಸಿದ್ದಪ್ಪ ನಾನು ಭಾಳ ಮಾತಾಡ್ತಾನ ಬಿಡು. ನಾನು ಇವೇನೋ ಕೈಪಲ್ಲಿ ಮರಕ್ ಬರ್ತಾನು ಚಲೋ ಅನ್ಕೊಂಡ್ರೆ ನಾನು ಇವು ಇಂಥ ಪರಿ ಎಲ್ಲ ಮಾತಾಡ್ತಾನ ಬಿಡು. ಪರಿಚಯ ಇರಾವಲ್ಲ, ಕೇಳಿದ ರೇಟಿಗೆ ಒಂದಿಟ್ಟು ಕಡಿಮೆ ಮಾಡ್ಕೊಡ್ತಾರ ನಾ ಅನ್ಕೊಂಡ್ರ ನೀವು ಮಾರ್ಕೆಟ್ದಾಗ ಇಲ್ಲದ ರೇಟಿಗಿಂತ ಜಾಸ್ತಿನೇ ಹೇಳ್ತಾನೆ ನೀವಂತೂ.
ಹೌದಿವ, ನಾ ಜಾಸ್ತಿ ಹೇಳ್ತಾನೆ, ನೀ ನನ್ನ ಕಡೆ ತಗೋಕ್ ಹೋಗ್ಬೇಡ. ಇದೊಂದು ಸರಿ ಕೊಡಾತನ, ಮುಂದಿನ ಸರಿಗೆ ನೀ ಕೊಡಂದ್ರು ನಾ ಕೊಡಂಗಿಲ್ಲ, ಈ ಕಡೆ ಬರಂಗೇ ಇಲ್ಲ ನಾನು ಈ ಓಣಿಗೆ. ಅಥವಾ ಬಂದ ಈ ಕಮಲಕ್ಕ ಗಟ್ ಕೊಟ್ಟ ಹೋಗ್ಬಿಡ್ತಾನ ನಾನು. ನೋಡಿ, ಕೇಳಿದ ರೇಟಿಗೆ ಸುಮ್ಮ ತಗೊಂಡು ಹೋಗ್ಲಿಲ್ಲ ಅವ್ರ. ನಿಂದ ಏನು ಭಾಳ ಆತು ಬಿಡಿಯವ್ವ.
ಆಯ್ತು ಕೊಡು, ನಾನು ಅಷ್ಟೇ ಹೇಳ್ತಾನಲ್ಲ ಕೊಡು ಅಂತೇಳಿ. ಎಷ್ಟಾದ್ರು ಹೇಳ ನಂದು, ಕೊಡ್ತಾನ. ಕೊಟ್ಟು ಕಾಸ ತಗೊಂಡು ಹೋಗ ನಾನು.
ನಿಂದ ಉಳ್ಳಾಗಡ್ಡಿದ 100, ಆಮೇಲೆ ಆಲೂಗಡ್ಡಿದ 40 ರೂಪಾಯಿ, ಟೊಮೆಟೊದ 30 ರೂಪಾಯಿ, ಆಮೇಲೆ ಈ ಸೌಂತಿಕಾಯ್ದ 30 ರೂಪಾಯಿ, ಎಲ್ಲ ಸೇರಿಸಿ 200 ರೂಪಾಯಿ ಆಯ್ತು ನೋಡುವ. 200 ರೂಪಾಯಿ ಕೊಡು, ಇವನ್ನೆಲ್ಲ ತೊಗೊಂಡು ಹೋಗು.
ಕೊಡ್ತಾನ ತಡಿ, ಇಲ್ಲೇ ತಂದನ. ಕೊಟ್ಟು ಕಾಸ ಒಯ್ತಾನ. ಏನ್ ನಿನಗೆ ಹಂಗ ನಾನು ಉದ್ರಿ ಕೊಡಂತ ನಾತಿಲ್ಲ. ತಗೋ, ಮೊದಲಿನ ರೊಕ್ಕ ತಗೋ, ಆಮೇಲೆ ಕೈಪಲ್ಲಿ ಕೊಡು ನೀನು. ತಗೋಯಪ್ಪ, ಸಮಾಧಾನ ಆಯ್ತೇನ?
ಹ್ಞೂ ಯವ್ವ, ತಾ, ಸಮಾಧಾನ ಆಯ್ತು.
ಎಲ್ಲ ಬುಟ್ಟೆ ಹಾಕಿ ಕೊಡು, ತಂದು ವಾಪಸ್ ಬುಟ್ಟಿ ಕೊಟ್ಟೋಕನ್.
ಸರಿ ಸರಿ, ಆಯ್ತು ತಡಿ. ತಂಗಿ ಬರ್ಲಿಕ್ಕಿ, ತಂಗಿ ಬಂದ ಮ್ಯಾಗ ಕೊಡ್ತಾನೆ, ನಿಂದ್ರು ಒಂದೀಟ.
ಏನ್ ನೋಡಿಯಕ್ಕ, ಕಡಿಮೆ ಮಾಡ್ತಾನ ಅಂದ್ರೆ ಕಡಿಮೆನ ಮಾಡ್ಲಿಲ್ಲ, ಎಷ್ಟು ಜಾಸ್ತಿ ಹೇಳಿದ. ಇಂಥವಿದ್ರೆ ಏನು ಮಾಡೋದು? ಅತ್ತೆ, ಅಲ್ಲಿ 270 ರೂಪಾಯಿ ಇದ್ದು ರೀ, 20 ರೂಪಾಯಿ ಅಲ್ಲೇ ಇಟ್ಟ 250 ರೂಪಾಯಿ ತೊಗೊಂಬಂದು ನೋಡ್ರಿ ಅತ್ತೆ. ಹೌದಾ? ಸರಿ ಆಯ್ತು, ಕೊಡು. ಅನ್ನಾಗ ಅನ್ನ ಕೊಟ್ಟ ಕೈಪಲ್ಲಿ ತೊಗೊಂಡು ಒಳಗೆ ಹೋಗು. ತಗೊಳ್ಳಿ ಅಣ್ಣ, 250 ರೂಪಾಯಿ ಅದ ನೋಡ್ರಿ.
ಸರಿ ಆಯ್ತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ನಿನ್ನೆ ತುಂಬ ಖುಷಿ ಆಯಿತು. ಯಾಕಂದರೆ ನಿನ್ನೆ ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಬಂತು. ಹಾಗೆ ಮತ್ತು ಸಬ್ಸ್ಕ್ರೈಬರ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆದರು ಅಂತ ಅನಿಸ್ತು. ಏನಿಲ್ಲ ಅಂದರೂ ನಿನ್ನೆ ಒಂದು ಐದಾರು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಅನಿಸ್ತು. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ. ನನಗಂತೂ ನಿಮ್ಮಿಂದ ತುಂಬಾ ಖುಷಿ ಆಯಿತು. ಪ್ಲೀಸ್ ಪ್ರತಿಯೊಬ್ಬರು ನೋಡಬೇಕಾದ್ರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನಮಗೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಹಾಗೆ ವ್ಯೂಸ್ ಜಾಸ್ತಿ ಬರೋದ್ರಿಂದ ಕೂಡ ತುಂಬ ಚೆನ್ನಾಗಿ ನಮಗೂ ಇನ್ನೂ ಜಾಸ್ತಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ನಾನು ನಿಮ್ಮ ಪ್ರೀತಿಯ ದೀಪ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಇದೇ ರೀತಿ ನಿಮ್ಮ ಸಪೋರ್ಟು ಹೀಗೆ ಇರಲಿ ನಮ್ಮ ಮೇಲೆ. ದಾರಿ ತಪ್ಪಿದ ಮಗ, ಅತ್ತೆ ಸೊಸೆ ಜಂಜಾಟ ಚೆನ್ನಾಗಿ ಬರುತ್ತೆ. ನಾನು ವಿಡಿಯೋನ 1000 ಮೇಲೆ ಆದರೆ ಎರಡು ವಿಡಿಯೋನ ಹಾಕ್ತೀನಿ ಅಂತ ಹೇಳಿದ್ದೀನಿ. ಸೊ ಅಲ್ಲಿವರೆಗೂ ನಾನು ಒಂದೇ ವಿಡಿಯೋನ ಹಾಕ್ತಾ ಹೋಗ್ತೀನಿ. ಯಾಕಂದರೆ ಸ್ವಲ್ಪ ನಂದು ಕೂಡ ಊರಿಗೆ ಹೋಗೋದಿದೆ. ಹಾಗಾಗಿ ಡೈಲಿ ಮಾತ್ರ ನಾನು ಒಂದು ವಿಡಿಯೋನ ಹಾಕಿ ಹಾಕ್ತೀನಿ, ಮಿಸ್ ಮಾಡೋದೇ ಇಲ್ಲ. ಹಾಗಾಗಿ ಹೇಳ್ತಾ ಇರೋದು, ಪ್ಲೀಸ್ ಎಲ್ಲರೂ ತಪ್ಪದೆ ವಿಡಿಯೋನ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.